ಶಿರಸಿಯ ಟಿಎಂಎಸ್ ಸಭಾಂಗಣದಲ್ಲಿ ಸಿದ್ದಾಪುರದ ರಂಗ ಸೌಗಂಧ ಹಮ್ಮಿಕೊಂಡ ಬೇಡ್ಕಣಿ ಸ್ವಾತಂತ್ರ್ಯ ಹೋರಾಟಗಾರ ಬೇಡ್ಕಣಿ ಚೌಡ ನಾಯ್ಕರ ಕುರಿತ ಕ್ರಾಂತಿಯ ಕಿಡಿ ನಾಟಕ ಎಲ್ಲರ ಗಮನ ಸೆಳೆಯಿತು. ಇದೇ ವೇಳೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್, ಸಿದ್ದಾಪುರದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಿದ್ದ ನೆನಪಿಗೆ ಗಾಂಧಿ ಭವನ ನಿರ್ಮಾಣಕ್ಕೆ 2 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾಗಿ ಪ್ರಕಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಸಾವಿರಾರು ಜನರು ಕುಳಿತು ವೀಕ್ಷಿಸಬಹುದಾದ ಸಭಾಭವನ ಸಿದ್ದಾಪುರದಲ್ಲಿ ಇಲ್ಲ. ಈ ಕಾರಣದಿಂದಾಗಿ ಈ ಸಭಾಭವನ ನಿರ್ಮಾಣ ಮಾಡಲಾಗುತ್ತಿದೆ. ಸಿದ್ದಾಪುರ ತಹಶೀಲ್ದಾರರಿಗೆ ಸ್ಥಳ ಹುಡುಕಲು ಹೇಳಿದ್ದೇನೆ ಎಂದು ಹೇಳಿದರು.
ಸುಮಾರು 120 ವರ್ಷಗಳಿಂದ ಪ್ರಾರಂಭ ಆಗಿರ್ತಕ್ಕಂಥ, 20 ವರ್ಷದಿಂದ ಈ ರಂಗಸೌಧ ಸಂಸ್ಥೆಯನ್ನು ಹುಟ್ಟು ಹಾಕಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಬಯಸ್ತೇನೆ. ನಾನು ಇವತ್ತೇನು ಕ್ರಾಂತಿಯ ಕಿಡಿ ಅನ್ನುವಂಥ ನಾಟಕ ಏನಿದೆಯೋ, ಇದ್ರಲ್ಲಿ ಭಾಳ ಅರ್ಥಪೂರ್ವಕ ಇರುವಂಥದ್ದು. ಸಹಜವಾಗಿ ನಾವು ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರ ಪಟ್ಟಣದಲ್ಲಿರ್ಬೋದು, ಯಕ್ಷಗಾನವನ್ನು, ನಾಟಕವನ್ನು, ಆಟವನ್ನು ನೋಡುವಂಥದ್ದು ಸಹಜ. ಈ ನಾಟಕ ಮತ್ತು ಆಟಗಳು ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ಅನೇಕ ಕಡೆ ಆಗುವಂಥದ್ದು, ಇವೆಲ್ಲವೂ ಕೂಡ ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಇವತ್ತು ಸಾಮಾಜಿಕ ನಾಟಕವನ್ನು ನೋಡಿ 2-3 ತಾಸು ಅನೇಕ ಭಾಷೆಗಳ ಶಬ್ದಗಳನ್ನು, ಅನೇಕ ರೀತಿಯ ಒಳಗೊಂಡಿರ್ತಕ್ಕಂಥ ಶಬ್ದಗಳನ್ನು ನೋಡಿ ನಕ್ಕು ನಮ್ಮ ಮನೆ.
ನಿಸ್ವಾರ್ಥ ಬದುಕಿಗೆ ಸ್ವಾತಂತ್ರ್ಯದ ಹೋರಾಟಗಾರರ ಕತೆ ಪ್ರೇರಣೆಯಾಗಬೇಕು. ದೇಶಪ್ರೇಮಿ ಬೇಡ್ಕಣಿ ಚೌಡನಾಯ್ಕ್ ಅವರ ಕಥಾನಕ ನಮಗೆ ಪ್ರೇರಣೆ. ದೇಶಾಭಿಮಾನ ಒಳಗೊಂಡ ಕ್ರಾಂತಿಯ ಕಿಡಿ ನಾಟಕದಲ್ಲಿ ಅವರ ಹೋರಾಟದ ಬದುಕು ನಮ್ಮ ಬದುಕಿಗೆ ಪಾಠವಾಗಲಿ ಎಂದು ಹೇಳಿದರು. ಟಿಎಂಎಸ್ ಉಪಾಧ್ಯಕ್ಷ ಜಿಎಂ ಮುಳಕಂಡ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದ ಕಥಾನಕದ ನಾಟಕ ನಮಗೆ ಪ್ರೇರಣೆಯಾಗಲಿ ಎಂದು ಹೇಳಿದರು.
ನಾವು ಗೌರವವನ್ನು ತಂದುಕೊಡ್ಬೇಕಾಗತ್ತೆ. ಅವರ ಈ ಕ್ರಾಂತಿಯ ಕಿಡಿ ಅನ್ನುವಂಥ ಐತಿಹಾಸಿಕ ನಾಟಕವನ್ನು ನಾವೆಲ್ಲರೂ ಕೂಡ ನೋಡೋದ್ರ ಮುಖಾಂತರ ಅವರ ಯಾವ ರೀತಿಯಲ್ಲಿ ದೇಶದ ಪ್ರೇಮವನ್ನು ಇಟ್ಕೊಂಡಿದ್ರು, ಯಾವ ರೀತಿಯಲ್ಲಿ ಅವರ ಹೋರಾಟದಲ್ಲಿ ನನ್ನ ಜೀವ ಹೋದರೂ ಅಡ್ಡಿಲ್ಲ, ಹೋದರೂ ಕೂಡ ನನ್ನ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಡುವಲ್ಲಿ ನಾನು ಶ್ರಮಿಸಬೇಕು ಅಂತ ರೀತಿಯಲ್ಲಿ ನಮ್ಮ ಅದರಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅಂಕೋಲ ಮತ್ತು ನಮ್ಮ ಸಿದ್ದಾಪುರದಲ್ಲಿ ಸುಮಾರು 700-800 ಜನಗಳ ಇತಿಹಾಸ ಇದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಅನೇಕ ಜನ ಜೈಲು ಹೋಗಿರುವಂಥರು, ಅವರಿಗೆಲ್ಲ ಕೂಡ ಕಂಚಿನ ಪದಕವನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವು ನೋಡಿದ್ವಿ. ನಾವು ಹೀಗೆ ಅಂಥ ಮಹನೀಯರನ್ನ ನಾವು ಮರೆಯುವಂಥದ್ದಲ್ಲ.
ರಾಜದೀಪ್ ಟ್ರಸ್ಟ್ ಅಧ್ಯಕ್ಷ ದೀಪಕ್ ದೊಡ್ಡೂರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರರ ಕಥೆಯನ್ನ ಪಾತ್ರಧಾರಿಗಳು ದೀವರ ಭಾಷೆಯಲ್ಲಿ ಆಡುತ್ತಿರುವುದು ವಿಶೇಷವಾಗಿದೆ ಎಂದು ಹೇಳಿದರು. ಯುವ ನಾಯಕ ಅಶ್ವಿನ್ ನಾಯ್ಕ ಮಾತನಾಡಿ, ರಂಗಭೂಮಿ ನೆರವಿಗೆ ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಹೇಳಿದರು. ನಿರ್ದೇಶಕ ಗಣಪತಿ ಹುಲಿಮನೆ ಸ್ವಾಗತಿಸಿದರು. ಪತ್ರಕರ್ತ ರಾಘವೇಂದ್ರ ಬೆಟಕೊಪ್ಪ ವಂದಿಸಿದರು. ಗುರುಪಾದ್ ಹೆಗಡೆ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಕೊರತೆ ಇದೆ. ಆದರೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ವೈವಿಧ್ಯತೆಯಲ್ಲೂ ಕೂಡ ಐಕ್ಯತೆಯನ್ನು ಮೂಡಿಸ್ಕೊಂಡಿರ್ತಕ್ಕಂಥವರು ಬೇಡ್ಕಣಿಯ ಚೌಡನಾಯಕರು ಅಂದರೆ ತಪ್ಪಾಗಲಿಕ್ಕಿಲ್ಲ.
ಇವತ್ತು ಸ್ವಾತಂತ್ರ್ಯ ನಮಗೆ ಉಡುಗೊರೆಯಾಗಿ ಸಿಕ್ಕಂಥದ್ದೇನಲ್ಲ, ಅದಕ್ಕೆ ಸಾಕಷ್ಟು ಜನರ ಹೋರಾಟ, ತ್ಯಾಗ, ಬಲಿದಾನ.
ಶ್ರೀಪಾದ್ ಹೆಗಡೆ ಮುಗೇಗಾರು ರಚಿಸಿದ ಕ್ರಾಂತಿಯ ಕಿಡಿ ನಾಟಕವನ್ನ ಹುಲಿಮನೆ ಗಣಪತಿ ಹೆಗಡೆ ನಿರ್ದೇಶಿಸಿದ್ದು, ಇದರ ನಾಲ್ಕನೇ ಪ್ರದರ್ಶನ ಗಮನ ಸೆಳೆಯಿತು. ನಾಟಕ ವಿನ್ಯಾಸವನ್ನ ಶ್ರೀಪಾದ್ ಹೆಗಡೆ ಕೋಡನಮನೆ ಮಾಡಿದ್ದು, ಸಂಗೀತವನ್ನ ರಾಜೇಂದ್ರ ಕೊಳಗಿ, ಸಂಜಯ್ ಭಟ್ ಬೆಳಗಿ, ಶಶಿಭೂಷಣ್ ಹೆಗಡೆ ತಂಗಾರ್ಮನೆ, ಧ್ವನಿ ಬೆಳಕನ್ನ ಉದಯ್ ಪೂಜಾರ್ ನೀಡಿದರು.
ಈ ಮನೆಗೆ ನಾ ಯಜಮಾನ. ಇಲ್ಲೋ ಬೇಡ ಬಂದು ತನ್ನ ಹಾಕದಿದ್ರು ನನ್ನ ಒಪ್ಪಿಗೆ ಬೇಕು. ಅಂತದ್ರಲ್ಲಿ ಈ ರಾಜದ್ರೋಹಿಗೆ ಅನ್ನಿಲ್ಲ ಅಂತೇಳು.
ಮೈಲಿ, ಹಂಗ ಅನ್ನ ಹಾಕದ್ ಬೇಡ ನೀನು. ನೀನಾದ್ರೂ ಅಂತವ ಪ್ರೀತಿಯಿಂದ ಮಾತಾಡೆ. ಅಲ್ಲ, ನಾನು ನಿಂಗೆ ಎಂತ ದ್ರೋಹ ಮಾಡಿನಂತ?
ನೀವೆಂತ ದ್ರೋಹ ಮಾಡ್ಲ?
ಅಂದ್ರೆ ನಾನು ಈ ಮನೆಯಿಂದ ಹೊರಗೆ ಹೋಗ್ಬೇಕಂತ ಹೇಳ್ದಂಗ ಆತು. ಹೋಗು, ನಾನು ಹೋಗು ನೀನು.
ನಿಂತ್ಕೊಳ್ಳಿ, ನಾನು ಬರ್ತೀನಿ ನಿಮ್ ಕೂಡ.
ಏ ಮೈಲೆ, ಎಲ್ಲ ಹೊಂಟಿದ್ದು? ಈ ರಾವ್ ಬಹದ್ದೂರ್ ಸಾಹೇಬ್ರು ಹೇಳ್ತಾ ಇದಾರೆ, ಕೇಳಕಲ್ಲ ನಿಂಗೆ? ಒಳಗ್ ನಡಿ ಮೊದ್ಲು. ಈ ರಾಜದ್ರೋಹಿ ಹತ್ರ ನಿಂಗೆಂತ ಕೆಲಸ?
ಗಂಡಂಗೆ ಎಂತ ಕೆಲ್ಸ, ಹೆಂಡತಿಗೂ ಅದೇ ಕೆಲಸ.
ಏ, ಅದಕ್ಕೆ ಪ್ರಸಂಗ ಮಾಡಬೇಡ ಅಂದೆ.
ಮೈಲಿ, ನಂಗೆ ಬ್ರಿಟಿಷರು ಕೊಟ್ಟ ಶಿಕ್ಷೆಗಿಂತ ಈ ಮನೆಯವ್ರು ಕೊಡೋ ಶಿಕ್ಷಣ ಜಾಸ್ತಿ ಆಗ್ತಲ್ಲ.
ಅದನ್ನ ಮಾಡ್ಕೊಂಡ್ರೆ ನೀನೇ ಅಂತ ಅಂತ ಗಂಡತ್ತವೇನು? ಏ ಮೈಲೆ, ಆ
ರಂಗದಲ್ಲಿ ಗಣಪತಿ ಹೆಗಡೆ ಗುಂಜುಗೋಡ, ಪ್ರವೀಣ್ ಹೆಗಡೆ ಗುಂಜುಗೋಡ್, ನಾಗಪತಿ ಭಟ್ ವಡ್ಡಿನಗದ್ದೆ, ಶುಭಾ ರಮೇಶ್ ಲಕ್ಕಿಜಡ್ಡಿ, ರಾಮ್ ಅಂಕೋಲೇಕರ್, ರಮೇಶ್ ಭಟ್, ಅಜಿತ್ ಭಟ್ ಹೆಗ್ಗಾರಳ್ಳಿ, ಸಂಪತ್ ಹೆಗಡೆ ವಡ್ಡಿನಗದ್ದೆ, ಶಮಂತ್ ಹೆಗಡೆ ಶಿರಳಗಿ, ಪಂಚಮಿ ಭಟ್ ವಡ್ಡಿನಗದ್ದೆ, ರಾಮಚಂದ್ರ ಹೆಗಡೆ ಹುಲಿಮನೆ ಕಾಣಿಸಿಕೊಂಡರು. Nudisiri news desk, Sirsi.